ಹಾಯ್ ಎಲ್ಲರಿಗೂ, ನಾನಿವತ್ತು ಸೋನಾ ಮಸೂರಿ ಅಕ್ಕಿಯಿಂದ ವೆಜ್ ಪುಲಾವ್ ಮಾಡುವ ವಿಧಾನವನ್ನು ಹೇಳುತ್ತೇನೆ. ಮೊದಲಿಗೆ ನಾನಿಲ್ಲಿ 1.25 ಗ್ಲಾಸ್ ಆಗುವಷ್ಟು ಸೋನಾ ಮಸೂರಿ ಅಕ್ಕಿಯನ್ನು ತಗೊಂಡಿದ್ದೇನೆ. ಇದನ್ನು ನೆನೆಸಬೇಕಂತಿಲ್ಲ, ಕುದಿಯುವ ನೀರಿಗೆ ಇದನ್ನು ಚೆನ್ನಾಗಿ ತೊಳೆದು ಹಾಕಿ ನಂತರ ಕುದಿ ಬರುವ ತನಕ ಬೇಯಿಸಬೇಕು. ಇದು ಹೊಸತಾಗಿ ಅನ್ನ ಮಾಡಲಿಕ್ಕೆ ಕಲಿತಾರಲ್ಲ, ಅವರಿಗೆ ಸಹ ಹೆಲ್ಪ್ ಆಗ್ತದಿತ್ತು. ಅನ್ನ ಮಾಡುವ ವಿಧಾನ ಈ ಥರ. ಕುದಿ ಬಂದಿದೆ, ಗ್ಯಾಸ್ ಆಫ್ ಮಾಡಿ ಮುಚ್ಚಳ ಮುಚ್ಚಿ ಇಡಬೇಕು. 5 ನಿಮಿಷದೊಳಗೆ ಬೇಯ್ತದಿದ್ದು. ನಂತರ ಈ ಥರ ಹೊಟ್ಟೆ ಪಾತ್ರೆಯಲ್ಲಿ ಹಾಕಿ ಸ್ವಲ್ಪ ತಣ್ಣಗೆ ಆಗಲಿಕ್ಕೆ ಬಿಡಬೇಕು. ನಂತರ ಮಸಾಲಕ್ಕೆ 1 ಕಟ್ ಕೊತ್ತಂಬರಿ ಸೊಪ್ಪು, 1 ಟೊಮೆಟೊ, 3 ಕಾಯಿಮೆಣಸು, 1 ಇಂಚು ಶುಂಠಿ ಅಂತ ತಗೊಂಡಿದ್ದೇನೆ ಮತ್ತು 3 ಟೀ ಸ್ಪೂನ್ ತೆಂಗಿನಕಾಯಿ ತುರಿ. ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಸ್ವಲ್ಪ ಗ್ರೈಂಡ್ ಮಾಡಬೇಕು. ಅರ್ಧ ಗ್ರೈಂಡ್ ಆದ ನಂತರ ಇದಕ್ಕೆ 2 ಟೀ ಸ್ಪೂನ್ ಗರಂ ಮಸಾಲ ಪೌಡರನ್ನು ಹಾಕಿದ್ದೇನೆ ನಾನು. ಇದೀಗ ಆಗಿದೆ. ನಂತರ ಇಲ್ಲಿ ನಾನು ತರಕಾರಿ 2 ಕ್ಯಾರೆಟ್, 5-6 ಬೀನ್ಸ್, 1 ಕಪ್ ಹಸಿ ಬಟಾಣಿ ಅಂತ ತಗೊಂಡಿದ್ದೇನೆ. ನೀವು ಬೇಕಾದರೆ ಬೇರೆ ತರಕಾರಿ ಸಹ ತಗೊಳ್ಬೋದು, ಕಾಲಿಫ್ಲವರ್, ಕ್ಯಾಪ್ಸಿಕಮ್ ಯಾವುದು ಸಹ ಹಾಕ್ಬೋದು. ಇದನ್ನು ಕಟ್ ಮಾಡಿ ಕುಕ್ಕರಲ್ಲಿ 2 ವಿಸಿಲ್ ಬರೋ ತನಕ ಬೇಯಿಸಿದ್ದೇನೆ. ನಂತರ 3 ನೀರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ತುಪ್ಪ ಮತ್ತು ತೆಂಗಿನೆಣ್ಣೆಯೊಂದಿಗೆ ಫ್ರೈ ಮಾಡಿದ್ದೇನೆ. ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಬೇಕು. ನಾನಿಲ್ಲಿ ಪುಲಾವನ್ನು ಸಪ್ರೇಟ್ ಸಪ್ರೇಟಾಗಿ ಮಾಡೋದು, ಮತ್ತೆ ಮಿಕ್ಸ್ ಮಾಡೋದೆಲ್ಲ. ಮತ್ತು ನಾನು ಉಪ್ಪನ್ನು ಸಹ ಹಾಗೆ ಸಪ್ರೇಟ್ ಸಪ್ರೇಟಾಗಿ ಹಾಕ್ತೇನೆ ನಾನು. ಇದೀಗ ನೀರುಳ್ಳಿ ಅರ್ಧ ಫ್ರೈ ಆದ ನಂತರ 2 ಟೀ ಸ್ಪೂನ್ ಗರಂ ಮಸಾಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನು ಹಾಕಿ ಪುನಃ ಫ್ರೈ ಮಾಡಬೇಕು. ನಾನು ಉಪ್ಪನ್ನು 4 ಸರ್ತಿ ಮಾಡಿ ಹಾಕ್ತೇನೆ. ನೀರುಳ್ಳಿ ಫ್ರೈ ಮಾಡುವಾಗ, ಮಸಾಲ ಹಾಕುವಾಗ, ತರಕಾರಿ ಹಾಕುವಾಗ ಮತ್ತು ಅನ್ನ ಹಾಕುವಾಗ, ಅಂದರೆ ಎಲ್ಲದಕ್ಕೂ ಚೆನ್ನಾಗಿ ಮಿಕ್ಸ್ ಆಗಿ ಬರ್ತದೆ. ಹಾಗೆ ಮಾಡಿದರೆ, ಒಮ್ಮೆಲೆ ಹಾಕಿದರೆ ಮಿಕ್ಸ್ ಆಗೋದಿಲ್ಲ. ಈಗ ನೀರುಳ್ಳಿ ಫ್ರೈ ಆಗಿದೆ. ಇದಕ್ಕೀಗ ಗ್ರೈಂಡ್ ಮಾಡಿದ ಮಸಾಲವನ್ನು ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಫ್ರೈ ಮಾಡಬೇಕು ಸರಿ.
ಹಸಿಗಟ್ಟು ಹೋಗುವ ತನಕ ಫ್ರೈ ಮಾಡಬೇಕು ಇದನ್ನು. ಇಷ್ಟು ಫ್ರೈ ಆದರೆ ಸಾಕು. ನಂತರ ಇದಕ್ಕೆ ಬೇಯಿಸಿದ ತರಕಾರಿಯನ್ನು ಹಾಕಿ ಪುನಃ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೇನೆ. ಇದನ್ನು ಮಸಾಲದೊಂದಿಗೆ ಸರಿಯಾಗಿ ಮಿಕ್ಸ್ ಮಾಡಬೇಕು. ಇನ್ನು ಅನ್ನ ಮಿಕ್ಸ್ ಮಾಡ್ತಾ ಬರಬೇಕು. ಸ್ವಲ್ಪ ಅನ್ನ ಮತ್ತು ಸ್ವಲ್ಪ ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಬೇಕು. ಇದೀಗ ಮಿಕ್ಸ್ ಆಗಿದೆ. ನಂತರ ಇದು ಮುಚ್ಚಳ ಮುಚ್ಚಿ 5 ನಿಮಿಷ ಸಣ್ಣ ಉರಿಯಲ್ಲಿ ಬಿಸಿ ಮಾಡಬೇಕು. ಇದೀಗ ಆಗಿದೆ ಇದು. ನಿಮಗೆ ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.